ಸಣ್ಣ ಪ್ರಯೋಗ ಚೆಕ್ ಮಾಡ್ತೀನಿ. ಕ್ವಾಲಿಟಿ ಬೇಕಾ ಬೇಡವಾ? ಬೇಕು. ಕ್ವಾಲಿಟಿ ಬೇಕು ಅಂದ್ರೆ ನಂಗೆ ಬೇಕು ಬೇಡ, ಸರಿ ತಪ್ಪು ಹೇಳ್ಬೇಕಷ್ಟೇ. ಓಕೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಬೆಳಿಗ್ಗೆ ಯಾವ್ದು ಮಾಡೋದು ಸರಿ? ವ್ಯಾಯಾಮ ಮಾಡೋದು ಸರಿ, ಪಕ್ಕ. ಓಕೆ, ನಂಬರ್ 2, ಯಾವ್ದು ಮಾಡೋದು ಸರಿ? ಒಬ್ಬ ಕಾಮನ್ ಮ್ಯಾನ್ ಅಥವಾ ಮಕ್ಕಳು ಯಾರೇ ಆಗಿರ್ಬೋದು. Reading, browsing. Reading ನೀವೇ ಅಬ್ಸರ್ವ್ ಮಾಡ್ರಿ, ಒಂದ್ 2-3 ಪೇಜ್ ಬುಕ್ ಅಥವಾ ಪೇಪರ್ ಓದ್ರಿ, ಒಂದ್ ಸ್ವಲ್ಪ ಹೊತ್ತು ಮೊಬೈಲ್ ಇಟ್ಕೊಳ್ರಿ, ಎಷ್ಟು ತಲೆ ಎಲ್ಲ ಬಿಸಿ ಬಿಸಿ ಆಗ್ತಿರತ್ತೆ ಮೊಬೈಲ್ ಹಿಡಿದ್ರೆ. ಕೂಲ್ Mind ಇರತ್ತೆ ಆಫ್ಟರ್ ರೀಡಿಂಗ್. ರೀಡಿಂಗ್ is ಸರಿ, ಓಕೆ, ಪರವಾಗಿಲ್ಲ, ಎಲ್ಲ ಸರಿ ಹೇಳ್ತೀರಿ. ಟಿವಿ ನೋಡ್ಬೇಕಾ, ಏನಾದ್ರು ವರ್ಕ್ ಮಾಡ್ಬೇಕಾ? ಯಾವ್ದು ಸರಿ? ವರ್ಕ್ ಮಾಡೋದು ಸರಿ. ಜಂಕ್ ಫುಡ್ ತಿನ್ಬೇಕಾ, ರಾ ಫುಡ್ ತಿನ್ಬೇಕಾ? ರಾ ಫುಡ್ ಮೀನ್ಸ್ ಸೊಪ್ಪು, ತರಕಾರಿ ಅಂತದ್ದು ಇಂಥದ್ದು. ಇದು ಪಾನಿಪುರಿ, ಗೋಬಿ ಮಂಚೂರಿ, ಅದು ಇದು ಈ ತರದವು. ಯಾವ್ದು ಸರಿ? ಜಂಕ್ ಫುಡ್ ಸರಿ, <laughs> ರಾ ಫುಡ್ ಸರಿ. Okay, let's come. Time pass ಮಾಡ್ಬೇಕಾ, ಟೈಮ್ ಯೂಸ್ ಮಾಡ್ಬೇಕಾ? ಟೈಮ್. This is a ಏನಂದ್ರೆ, ಭೂಮಿ ಮೇಲಿರುವ ಪ್ರಾಣಿಗಳಲ್ಲಿ ಈ ಕಶೇರುಕಗಳು ಅಂತ ವರ್ಬೆಟರ್ಸ್ ಅಂದ್ರೆ ಬೆನ್ನು ಮೂಳೆ ಇರೋಂಥ ಪ್ರಾಣಿ. ಬೆನ್ನು ಮೂಳೆ ಇರೋ ಪ್ರಾಣಿಗಳೆಲ್ಲವೂ ಬೆನ್ನು ಹಿಂಗ್ ಬಗ್ಗಿರುತ್ತೆ, ಈ ತರ ಇರ್ತವೆ. Only animal in the earth planet ಆ ಬೆನ್ನು ಮೂಳೆ ಹಿಂಗಿರೋದು. That's called vertical ಅಂತೀವಿ. ಈ ತರ ಇರುವ ಏಕೈಕ ಪ್ರಾಣಿ ನಾವು. ಇಷ್ಟಿದ್ದು ನಾವೆಲ್ಲರೂ ಕಾಮನ್ ಬುದ್ಧಿವಂತರೇ, ನಾವೆಲ್ಲರೂ ಒಳ್ಳೆಯವ್ರೆ. Because ಇಲ್ಲಿ ನೋಡ್ರಿ, ಎಲ್ಲಾ ಪ್ರಶ್ನೆಗೂ ಒಂದೇ ಉತ್ತರ ಕೊಟ್ಟಿದ್ದೀರಿ. ಯಾವ್ದು ಸರಿ? ವ್ಯಾಯಾಮ ಸರಿ. ಯಾವ್ದು ಸರಿ? ರೀಡಿಂಗ್ ಸರಿ. ಯಾವ್ದು ಸರಿ? ವರ್ಕ್ ಮಾಡೋದು ಸರಿ. ಯಾವ್ದು ಸರಿ? ರಾ ಫುಡ್ ಸರಿ. ಇಷ್ಟೆಲ್ಲ ಸರಿ ಇದ್ರು ಟೈಮ್ ಪಾಸ ಯೂಸಾ? Time use. ಇಷ್ಟೆಲ್ಲ ಇದ್ರು ನಾವು ಒಂದ್ ಲೆವೆಲ್ ಅಚೀವ್ಮೆಂಟ್ ಮಾಡಕ್ ಆಗ್ತಾ ಇಲ್ಲ. ಅಚೀವ್ಮೆಂಟ್ ಅಂದ್ರೆ ಏನೋ ದೊಡ್ಡ ಸಾಧನೆ ಅಲ್ಲ. ಹೆಲ್ತ್ ಸರಿ ಇಲ್ಲ, ಹೆಲ್ತ್ ಫಿಟ್ ಅಂಡ್ ಫೈನ್ ಆಗ್ಬೇಕು. ಫ್ಯಾಮಿಲಿಯಲ್ಲಿ ಸರಿ ಇಲ್ವಾ, ಅದ್ ಸರಿ ಮಾಡ್ಕೋಬೇಕು. ಎಲ್ಲದೂ ಇಂಪಾರ್ಟೆಂಟೆ. ಯಾಕೆ ಹಂಗಾದ್ರೆ? ಎಲ್ಲರಿಗೂ ಸರಿ ಏನು ಅಂತ ಗೊತ್ತು, ಆದ್ರೆ ಸರಿ ಆಗ್ತಾ ಇಲ್ಲ. ಹಂಗಾದ್ರೆ ಇಲ್ಲಿ ಏನಾದ್ರೂ ಒಂದು ಸಮಸ್ಯೆ ಖಂಡಿತ ಇರ್ಬೇಕಲ್ಲ. ಇಲ್ಲೊಂದ್ ಸಮಸ್ಯೆ ಖಂಡಿತ ಇದೆ. ಯಾಕಂದ್ರೆ everybody know which is right, but ಯಾರು ಸರಿ ಇಲ್ಲ. ಇಲ್ಲೊಂದ್ ಸಮಸ್ಯೆ ಖಂಡಿತ ಇದೆ. ಈಗ ಸಮಸ್ಯೆಗೆ ಸೊಲ್ಯೂಷನ್ ಬರೋಣ. ಓಕೆ, ಆ ಸಮಸ್ಯೆ ನಮ್ಮೊಳಗೆ ಇರುತ್ತೆ. That's called inner engineering ಅಂತ. ಈಗ ನೀವು ಮತ್ತೆ ಸತ್ಯವನ್ನೇ ಹೇಳ್ಬೇಕು. ಅವಾಗೇನ್ ಸತ್ಯನೇ ಹೇಳಿದ್ ನೀವು, ಸುಳ್ಳು ಹೇಳಿಲ್ಲ. ಈಗೂ ಸತ್ಯ ಹೇಳ್ಬೇಕು. ಯಾವ್ದು ನಿಮಗೆ ಮಜಾ ಕೊಡುತ್ತೆ ಅಂತ, ಖುಷಿ ಕೊಡುತ್ತೆ, ಯಾವ್ದು ಪೇನ್ ಕೊಡುತ್ತೆ, ಯಾವ್ದು ಮಜಾ ಕೊಡುತ್ತೆ ಅಂತ. ಕ್ವಶನ್ ನಂಬರ್ 1, ಯಾವ್ದು ಮಜಾ ಕೊಡುತ್ತೆ? ಯಾವ್ದು ಮಜಾ ಕೊಡುತ್ತೆ?
ಓಕೆ, ಮಜಾ ಕೊಡುತ್ತೆ. ಈಗ ನೋಡ್ರಿ, ನೀವೇ ನಗೋ ಸ್ಟಾರ್ಟ್ ಮಾಡಿದ್ರಿ, ಉತ್ತರ ಚೇಂಜ್ ಆಗ್ತಂತ ನಿಮಗೆ ಗೊತ್ತಾಯ್ತು. ನಿದ್ರೆ ಮಜಾ ಕೊಡುತ್ತೆ. ಬೆಳಿಗ್ಗೆ ಅಲಾರಾಮ್ ಆದ ಕೂಡ್ಲೆ ಹೇಳ್ಬೇಕು ಅಂತ 99% ಜನಕ್ಕೆ ಯಾರಿಗೂ ಅನ್ಸಲ್ಲ. ಇನ್ನೊಂದ್ ಸ್ವಲ್ಪ ಹೊತ್ ಮಲ್ಗೋಣ ಅಂತ ಅನ್ಸುತ್ತೆ. ನಿದ್ರೆ ಮಜಾ ಕೊಡುತ್ತೆ. ಯಾವ್ದ್ ಮಜಾ ಕೊಡುತ್ತೆ? ಮೊಬೈಲ್ ಹಿಡ್ಕೊಳ್ಳೋದೇ ಮಜಾ ಕೊಡುತ್ತೆ. ಯಾವ್ದ್ ಮಜಾ ಕೊಡುತ್ತೆ? ಟಿವಿ ನೋಡೋದೇ ಮಜಾ ಕೊಡುತ್ತೆ. ಯಾವ್ದ್ ಮಜಾ ಕೊಡುತ್ತೆ? ಪಾನಿಪುರಿ, ಗೋಬಿ ಮಂಚೂರಿ, ಪಿಜ್ಜಾ, ಬರ್ಗರ್ಗಳೇ ಮಜಾ ಕೊಡ್ತವೆ. ಹಣ್ಣು ಹಂಪಲುಗಳು ಮಜಾ ಕೊಡಲ್ಲ. Okay, time pass, time use? Time pass ಮಜಾ ಕೊಡೋದು. ಟೈಮ್ ಪಾಸೇ ಆಗ್ತಾ ಇಲ್ಲ ಅಂತಿರ್ತೀವಿ. ಇಷ್ಟೇ ಪ್ರಾಬ್ಲಮ್ ಇದೆ ನಮ್ಮ ಸಕ್ಸಸ್ಫುಲ್ ಪೀಪಲ್ಗೂ ಸಕ್ಸಸ್ ಆಗದೆ ಇರೋ ಪೀಪಲ್ಗೂ. ಸಕ್ಸಸ್ ಮೀನ್ಸ್ ನಾನು ದುಡ್ಡು ಅಧಿಕಾರ ಹೇಳ್ತಾ ಇಲ್ಲ ನಾನು. ನೀವು ಹೆಲ್ದಿ ಆಗಿದ್ದೀರಾ, that is success. You don't believe, ಒಂದ್ ಹಾಸ್ಪಿಟಲ್ಗೆ ಹೋಗಿ ಹೊರಗ್ ಬಂದ್ರೆ 5 ಲಕ್ಷ ಬಿಲ್ ಆಗತ್ತೆ. You maintain your fitness and health, that is success. That reason ಸರಿ ಎಲ್ಲವೂ ನಿಮಗೆ ಅಲ್ಲೇನ್ ಫಸ್ಟಿಗೆ ಸರಿ ಅಂದ್ರಿ, ಅವ್ ಯಾವ ನಿಮಗೆ ಮಜಾ ಕೊಡ್ತಾ ಇಲ್ಲ, ನೋವು ಕೊಡ್ತಾ ಇದೆ. ಮೊದ್ಲಿಗೆ ಯಾವ್ದು ತಪ್ಪು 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 ಅಂದ್ರು ಅವೆಲ್ಲವೂ ನಿಮಗೆ ಮಜಾ ಕೊಡ್ತಾ ಇದೆ. ಮನುಷ್ಯನ್ ಸಕ್ಸಸ್ ಫೇಲ್ಯೂರ್ ಎಷ್ಟೇ ಡಿಪೆಂಡ್ ಆಗೋದು. ಯಾವ ಮನುಷ್ಯ ಸರಿ ಇದ್ದಿದ್ದನ್ನ ಮಜವಾಗಿ ತಗೋತಾನೋ, ತಪ್ಪು ಇದ್ದಿದ್ದನ್ನ ನೋವಾಗಿ ಟ್ರೀಟ್ ಮಾಡ್ತಾನೋ, ಅವನ್ ಫಿಟ್ ಅಂಡ್ ಫೈನ್ ಅದ ಅಂತ ಅರ್ಥ. ಇವತ್ ನಾನೇ ನಿಮ್ಮೆದ್ರಿಗೆ ನಿಂತ್ಕೊಂಡಿದ್ದೀನಿ. BMI correct ಇದೆ ನಂದು. BMI means 175 height ನಂದು. 70ರಿಂದ 76 ಕೆಜಿ ಇರಬೇಕು, 72 ಕೆಜಿ ಇದ್ದೀನಿ, ಕರೆಕ್ಟ್ ಆಗಿದ್ದೀನಿ. ಈ ಮಂಜುನಾಥ್ ಇರ್ಲಿಲ್ಲ 6 ವರ್ಷದಿಂದ, ಹೇಳ್ದ್ನಲ್ಲ, ಹಿಂದಿನ ಜನ್ಮದಲ್ಲಿ ಬೇರೆ ಇದ್ದೆ ನಾನು. 6 ವರ್ಷದಿಂದ ಹೊಟ್ಟೆ ಹಿಂಗ್ ದಪ್ಪ ಇದ್ದು ಅನ್ಹೆಲ್ದಿ ಇದ್ದೆ. When I start workout ನನಗೆ ಸರಿ, ಅದು ನಾನು ಮಜಾ ತಗೊಳಕ್ ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ 1 ಅವರ್ ಎಕ್ಸಸೈಸ್, ಅದು ಮಜಾ ತಗೊಳಕ್ ಸ್ಟಾರ್ಟ್ ಆದ್ಮೇಲೆ ಎಷ್ಟು ಫೈನ್ ಆದೆ ಅಂತ ಅಂದ್ರೆ, ಟ್ಯಾಬ್ಲೆಟ್ಗಳು ಹೋದ್ವು, ಅನ್ಹೆಲ್ದಿನೆಸ್ ಹೋಯ್ತು, ಉತ್ಸಾಹ ಬಂತು. ಎಷ್ಟೊತ್ ಕೆಲಸ ಕೊಟ್ರು ನನಗೆ ಏನ್ ಟೈರ್ಡ್ ಆಗಲ್ಲ. ಈಗ 2:30ಯಿಂದ ಮಾತ್ ಸ್ಟಾರ್ಟ್ ಮಾಡಿದೀವಿ, ಮಂಜುನಾಥ್ ಸರ್ಗೆ ಬಿಟ್ಕೊಡೋದೇ ಡೌಟು. ಅಂದ್ರೆ ಅಷ್ಟು ಎನರ್ಜೆಟಿಕ್ ಆಗಿರ್ತೀವಿ. ಸರಿ ಇದ್ದದನ್ನ ನಲಿವು ತೆಗೆದುಕೊಂಡ್ರೆ ನೀವು ಆಟೋಮೆಟಿಕ್ಲಿ ಗೆಟ್ ಸಕ್ಸಸ್. ಅದೇನ್ ಮಾಡ್ತೀವಿ ನಾವು ಎಲ್ಲರಿಗೂ ಸರಿ ಅನ್ನೋದು ಗೊತ್ತು, ಯಾವ್ದು ಮಾಡಕ್ ರೆಡಿ ಇಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಅದಕ್ಕೂ ರೀಸನ್ ಇದೆ.